ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ಬಿಜೆಪಿಯ ಬುಲ ಬುಡವನ್ನ ಅಲ್ಲಾಡಿಸಿ ಬಿಜೆಪಿಯ ಸೋಲಿಗೆ ಒಂದು ಹಂತದ ಕಾರಣವಾಗಿದ್ದಂತಹ ಕಮಿಷನ್ ಬಾಂಬ್ ಈಗ ಕಾಂಗ್ರೆಸ್ ಬುಡಕ್ಕೆ ಬಿದ್ದಿದೆ. ಅಲ್ಲಾಡ್ತಾ ಇದೆ ಸರ್ಕಾರ ಅನ್ನುವಂಥ ಆರೋಪ ಕೂಡ ಈಗ ಪ್ರತಿಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಆಗ ಬಿಜೆಪಿ ಸರ್ಕಾರ ಇದ್ದಾಗ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ಪೇಸಿಎಂ ಅಭಿಯಾನವನ್ನ ಆಗಿನ ವಿರೋಧ ಪಕ್ಷ ಕಾಂಗ್ರೆಸ್ ಮಾಡ್ತು. ದೊಡ್ಡ ಅಭಿಯಾನವನ್ನ ಮಾಡಿ ದೇಶದಲ್ಲೇ ಒಂದು ಸಂಚಲನಕ್ಕೆ ಕಾರಣ ಆಯಿತು. ಅಧಿಕಾರಕ್ಕೆ ಬರುವಲ್ಲೂ ಕೂಡ ಪ್ರಮುಖ ಪಾತ್ರವನ್ನ ವಹಿಸಿತು. ನಲವತ್ತು ಪರ್ಸೆಂಟ್ ಬಾಂಬ್ ಅವತ್ತು. ಈಗ ಅದರ ದುಪ್ಪಟ್ಟಾಗಿದೆ ಅನ್ನುವಂತಹ ಆರೋಪ ರಾಜ್ಯ ಗುತ್ತಿಗೆದಾರರ ಸಂಘದವರು ಮಾಡ್ತಾ ಇದ್ದಾರೆ. ಆಲ್ರೆಡಿ ಪ್ರೆಸ್ ಮೀಟ್ ಮೂಲಕ ಅವರು ಹಲವು ಆರೋಪಗಳನ್ನು ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ತ್ಮೂರು ಸಾವಿರ ಕೋಟಿ ಈ ಸರ್ಕಾರ ಗುತ್ತಿಗೆದಾರರ ಬಾಕಿಯನ್ನ ಹಾಗೆ ಉಳಿಸ್ಕೊಂಡಿದೆ. ನಾವು ಸಾಲಗಿಲ್ಲ ಮಾಡಿಕೊಂಡು ಸರ್ಕಾರದ ಕೆಲಸಗಳನ್ನು ಮಾಡಿದ್ದೇವೆ, ಆದಷ್ಟು ಬೇಗ ನಮಗೆ ಪಾವತಿ ಮಾಡಿ, ಇಲ್ಲದೇ ಇದ್ರೆ ಬೀದಿಗೆ ಬರಬೇಕಾಗುತ್ತೆ ಅನ್ನುವಂಥ ನೋವನ್ನು ತೋಡ್ಕೊಂಡಿದ್ದಾರೆ. ಅದರ ಜೊತೆಗೆ ಈಗ ನೋಡಿ, ನಲವತ್ತು ಪರ್ಸೆಂಟ್ ಅನ್ನುವಂಥ ಬಾಂಬಿನ ಸಂದರ್ಭದಲ್ಲಿತ್ತು. ಈಗ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಶಾಸಕರುಗಳು, ಅಧಿಕಾರಿಗಳು ನಮ್ಮ ರಕ್ತ ಹೀರಿದ್ದಾರೆ ಅನ್ನುವಂತಹ ಬಾಂಬನ್ನು ಕೂಡ ಸಿಡಿಸಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ನಾವು ಪತ್ರವನ್ನು ಬರಿತೇವೆ, ರಾಜ್ಯಪಾಲರ ಒಂದು ಮುಖೇನವಾಗಿ ಇದನ್ನು ಸರಿಪಡಿಸುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ಮತ್ತು ಒಂದು ತಿಂಗಳ ಡೆಡ್ಲೈನ್ ಅನ್ನು ಕೂಡ ಈ ಸರ್ಕಾರ ಕೊಟ್ಟಿದ್ದಾರೆ. ನೀವು ಏನಾದರೂ ಬಾಕಿ ಬಿಲ್ ಕೊಡದೇ ಇದ್ರೆ ಖಂಡಿತ ನಮ್ಮ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದರೆ, ಮತ್ತೊಂದು ಆಟಮ್ ಬಾಂಬ್ ಹಾಕಿದ್ದಾರೆ. ಇದಷ್ಟೇ ಅಲ್ಲ, ನಿಮ್ಮ ಕಮಿಷನ್ ಬಾಂಬು ಯಾವ ಇಲಾಖೆಯಲ್ಲಿ ಯಾರ್ಯಾರು ಎಷ್ಟು ಕೇಳಿದ್ದಾರೆ ಅದನ್ನು ನಾವು ಬಹಿರಂಗಪಡಿಸ್ತೀವಿ ಅಂತ ಸವಾಲು ಕೂಡ ಹಾಕಿದ್ದಾರೆ. ಇದಕ್ಕೆ ಕಾಂಗ್ರೆಸ್ನ ಸಚಿವರುಗಳು ಬೆರಳೆಣಿಕೆಯಷ್ಟು ಮಾತ್ರ ಉತ್ತರ ಕೊಡ್ತಾ ಇದ್ದಾರೆ. ಅಂದರೆ ಯಾಕೆ ಮೌನ? ಆಗ ಇದ್ದಂಥ ಆರ್ಭಟ, ರೋಷಾವೇಶ, ಪ್ರತಿಭಟನೆಗಳು ಈಗ ಯಾಕಿಲ್ಲ? ಕಾಂಗ್ರೆಸ್ನವ್ರದ್ದು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅವ್ರನ್ನ ಸಮಾಧಾನ ಪಡಿಸುವಂತಹ ಅಥವಾ ಬಾಯಿ ಮುಚ್ಚಿಸುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಯಾಕೆ ಹಾಗಾದ್ರೆ ಆ ಟೈಮ್ನಲ್ಲಿ ನೀವು ಹೋರಾಟವನ್ನು ಮಾಡಿದ್ರಿ, ಈಗ ಬಿಜೆಪಿಯವರು ಹೋರಾಟವನ್ನು ಮಾಡಬಾರ್ದಾ? ಈ ಕೇವಲ ರಾಜಕೀಯಕ್ಕೋಸ್ಕರ ಈ ರೀತಿಯಾದಂತಹ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆಯಾ? ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಮೊದಲನೇದಾಗಿ ಬಿಜೆಪಿ ವಕ್ತಾರಾಗಿರುವಂತಹ ಗೋವಿಂದರಾಜ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಕಾಂಗ್ರೆಸ್ ವಕ್ತಾರಾಗಿರುವಂತಹ ನಟರಾಜ್ ಗೌಡರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನೀವು ಮೊದಲೇ ಹೇಳಿದ್ರಿ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಬಿಜೆಪಿಯ ಫಾರ್ಟಿ ಪರ್ಸೆಂಟ್ ಹಗರಣವನ್ನು ಬಯಲಿಗೆಳ್ತೀವಿ ಅಂತೇಳಿ, ಜೊತೆಗೆ ಗುತ್ತಿಗೆದಾರರು ನಿಮ್ಮ ಬಾಕಿಯನ್ನ ಪಾವತಿ ಮಾಡ್ತೀವಿ ಅಂತ ಹೇಳಿದ್ರಿ. ನಲವತ್ತು ಪರ್ಸೆಂಟ್ ಪೇ ಸಿ ಎಂ ಮಾಡಿದ್ರಿ, ನಿಮಗೆ ಸಕ್ಸಸ್ ಕೂಡ ಆಯಿತು ಅದರಲ್ಲಿ.
ನಿಜ.
ಈಗ ದುಪ್ಪಟ್ಟಾಗಿದೆ ಅನ್ನುವಂಥ ಆರೋಪ ಮಾಡ್ತಾ ಇದ್ದಾರೆ. ನೀವೇನು ಸತ್ಯ ಹರಿಶ್ಚಂದ್ರ ಅನ್ನುವಂಥ ಪ್ರಶ್ನೆ ಬರುತ್ತೆ ಇಲ್ಲಿ.
ಈಗ ಗುತ್ತಿಗೆದಾರರು ಕಳೆದ ಸರ್ಕಾರ ಇದ್ದಾಗ ದಿವಂಗತರಾಗಿದ್ದಾರೆ, ದಿವಂಗತ ಕೆಂಪಣ್ಣವರು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು.
ಹ್ಮ್ ಹೌದು
ಅವರು ಮುಖ್ಯಮಂತ್ರಿಗಳಿಗೆ ಲಿಖಿತವಾಗಿ ದೂರು ಕೊಟ್ಟಿದ್ದರು, ರಾಜ್ಯಪಾಲರಿಗೆ ಲಿಖಿತವಾಗಿ ದೂರು ಕೊಟ್ಟಿದ್ದರು, ಪ್ರಧಾನಮಂತ್ರಿಗಳು ಕೂಡ ಲಿಖಿತವಾಗಿ ದೂರನ್ನು ಕೊಟ್ಟಿದ್ದರು. ನಲವತ್ತು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ, ನಮಗೆ ಕೆಲಸ ಕೊಡ್ತಿಲ್ಲ ಅಂತೇಳಿ, ನಮಗೆ ಹಣವನ್ನು ಬಿಡುಗಡೆ ಮಾಡ್ತಿಲ್ಲ ಅಂತೇಳಿ ದೂರು ಕೊಟ್ಟಿದ್ದರು.
ಹೌದು
ಸಿ ಆ ದೂರಿನ ಅನ್ವಯ, ಅವರು ಕೊಟ್ಟ ದೂರಿನ ಅನ್ವಯ ನಾವು ಅವಾಗ ತನಿಖೆಗೆ ಒತ್ತಾಯ ಮಾಡಿದ್ವಿ. ಪ್ರಧಾನಮಂತ್ರಿಗಳಾಗಲಿ, ಡಬಲ್ ಇಂಜಿನ್ ಸರ್ಕಾರ ಅಲ್ಲ, ಇಲ್ಲಿ ಬೊಮ್ಮಾಯಿಯವರಾಗಲಿ ಅದಕ್ಕೆ ಒಂದು ಕೇರೆ ಅನ್ನಲಿಲ್ಲ. ಆದರೆ ನಮ್ಮ ಸರ್ಕಾರ ಬಂದಾಗ ನಾವು ಅದು ತನಿಖೆಯನ್ನು ಮಾಡಿಸ್ತೀವಿ ಅಂತೇಳಿ ನಾವು ಅವ್ರ ಜೊತೆಗೆ ನಾವು ನಿಂತಿದ್ವಿ, ನಾವು ಗುತ್ತಿಗೆದಾರ ಜೊತೆ ನಿಂತಿದ್ವಿ. ಇವಾಗಲೂ ಕೂಡ ಯಾಕಂದರೆ ನೋಡಿ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಇನ್ನೊಂದು ವರ್ಷ ಇದೆ, ಎಂಟು ತಿಂಗಳಿದೆ ಅನ್ಬೇಕಾದ್ರೆ ಬಿ ಜೆ ಪಿ ಸರ್ಕಾರ ತರಾತುರಿನಲ್ಲಿ ತಮಗೆ ಅನುದಾನ ಇಲ್ಲ, ಬಡ್ಜೆಟ್ ಇಲ್ಲ, ಹಣಕಾಸಿಲ್ಲ, ಆದರೂ ಕೂಡ ಬೇಕಾಬಿಟ್ಟಿ ಗುತ್ತಿಗೆಗಳನ್ನ ಕೊಟ್ಟರು. ಅವಾಗ ಆ ಸರ್ಕಾರ ಬಿಟ್ಟು ಹೋಗ್ಬೇಕಾದ್ರೆ ನಮಗೆ ಎಂಬತ್ತು ಸಾವಿರ ಕೋಟಿ ರೂಪಾಯಿ ನಮ್ಮ ಮೇಲೆ ಹೊಣೆಗಾರಿಕೆಯನ್ನು ಹಾಕಿ ಹೋಗಿದ್ರು. ಎಂಬತ್ತು ಸಾವಿರ ಕೋಟಿ ರೂಪಾಯಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಆಗಿನ ಹಣವನ್ನು ಸುಮಾರು ಎಂಟು ಇಲಾಖೆಗಳಲ್ಲಿ ನಾವು ಸರ್ಕಾರ ಬಂದಾಗಿಂದ ಯಾರು ಸೀನಿಯಾರಿಟಿ ಇದ್ದಾರೆ, ಯಾರು, ಆಮೇಲೆ ಎಲ್ಲರಿಗೂ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಹಂಗೆ ನಾವು ಹಣವನ್ನು ಕೊಟ್ಕೊಂಡು ಬಂದಿದ್ದೀವಿ. ಇಲ್ಲಿವರೆಗೂ ಕಳೆದ ಸರ್ಕಾರದ್ದೇ ಐವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಇಲ್ಲಿವರೆಗೂ. ಈ ಸರ್ಕಾರ ಅದು ಲೋಕೋಪಯೋಗಿ ಇಲಾಖೆ ಆಗಬಹುದು, ಗ್ರಾಮೀಣಾಭಿವೃದ್ಧಿ ಆಗಬಹುದು, ನಗರಾಭಿವೃದ್ಧಿ ಆಗಬಹುದು, ಸೋಷಿಯಲ್ ವೆಲ್ಫೇರ್ ಆಗಬಹುದು, ಅಲ್ಪಸಂಖ್ಯಾತರ ಅಭಿವೃದ್ಧಿ ಆಗಬಹುದು, ಎಲ್ಲ ಇಲಾಖೆಗಳಲ್ಲಿ ಇವನ್ನು B M T C K S R T ಸಿದು ಹಣವನ್ನು ಬಿಡ ಎಂಟು ಸಾವಿರ ಕೋಟಿ ರೂಪಾಯಿ ನಮ್ಮ ಮೇಲೆ ಹೊಣೆಗಾರಿಕೆ ಬಿಟ್ಟು ಹೋಗಿದ್ರು.
ಹೌದು.
ಆಮೇಲೆ ಕೇವಲ ಅಷ್ಟೇ ಅಲ್ಲ, ವಿದ್ಯುತ್ ಇಲಾಖೆಯಲ್ಲಿ ಬಾಕಿ, ಎಲ್ಲ ಇಲಾಖೆಯಲ್ಲಿ ಬಾಕಿ, ನೀರಾವರಿ ಇಲಾಖೆಯಲ್ಲಿ ಬಾಕಿ. ಸೊ ಎಲ್ಲ ಇಲಾಖೆಯಲ್ಲಿ ನಾವು ಇಲ್ಲಿವರೆಗೂ ಐವತ್ತು ಕಳೆದ ಸರ್ಕಾರದ್ದೇ ಐವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗಿದೆ.
ಅಂದ್ರೆ ಬಿ ಜೆ ಪಿಯವರೇ ಬಿಲ್ ಬಾಕಿ ಉಳಿಸ್ಕೊಂಡಿದ್ದಾಗ ನಿಮ್ಮ ಮೇಲೆ ಹೊರೆ ಆಗಿದೆ ಈಗ.
ಅದು ಆದರೆ ಎಲ್ಲ ಸರ್ಕಾರಗಳು ಬಿಟ್ಟಾಗಲೂ ಕೂಡ ಒಂದು ಹಂತದಲ್ಲಿರ್ತದೆ, ಇಪ್ಪತ್ತು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ಆ ಹಂತದಲ್ಲಿ ಇರ್ತದೆ. ಎಂಬತ್ತು ಸಾವಿರ ಕೋಟಿ ರೂಪಾಯಿ ಪರಮಾಶ್ಚರ್ಯ ಅದು. ಆದರೆ ನಾವು ಹಣವನ್ನು ಬಿಡುಗಡೆ ಮಾಡಿಲ್ಲ, ಗುತ್ತಿಗೆದಾರರು ತೊಂದರೆ ಕೊಟ್ಟಿದ್ದೀವಿ ಅಂತ ಏನಾರು ಅವ್ರು ಹೇಳಿದ್ರೆ ಅದು ನಿಜವಾಗ್ಲೂ ತಪ್ಪಾಗತ್ತದು.
ಅಲ್ಲ, ಯಾರು ಯಾರು ತಪ್ಪಾಗುತ್ತೆ?
ಗುತ್ತಿಗೆದ ಗುತ್ ಗುತ್ತಿಗೆದಾರರು ತಪ್ಪಾಗುತ್ತೆ.
ಗುತ್ತಿಗೆದಾರರು.
ಯಾಕಂದರೆ ನಾವೇ ಯಾಕಂದರೆ ಗುತ್ತಿಗೆದಾರರು ಯಾರು ನೋಡಿ, ಇಲ್ಲೂ ನಮ್ಮಲ್ಲಿ ಇದ್ದಾರೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಗುತ್ತಿಗೆದಾರರಿದ್ದಾರೆ, ಒಳ್ಳೆ ಕೆಲಸ ಮಾಡೋಂಥ ಗುತ್ತಿಗೆದಾರಿದ್ದಾರೆ, ಗುಣಮಟ್ಟದ ಕೆಲಸ ಮಾಡೋ ಗುತ್ತಿಗೆದಾರಿದ್ದಾರೆ, ಆದರೆ ಕಳಪೆ ಕೆಲಸ ಮಾಡೋ ಗುತ್ತಿಗೆದಾರರು ಇದ್ದಾರೆ. ಆ ಕಳಪೆ ಕೆಲಸ ಮಾಡೋ ಗುತ್ತಿಗೆದಾರರಿಗೆ ನಾವು ಕೊನೆಗೆ ಹಂತ ಹಂತವಾಗಿ ಅವ್ರು ಚೆಕ್ ಮಾಡಿ ಯಾವ ಹಣವನ್ನು ಬಿಡುಗಡೆ ಮಾಡಬೇಕು, ಎಲ್ಲಿ ರಿಪೇರಿ ಮಾಡಬೇಕು ಅದು ಮಾಡಿ ಅಂತಲೂ ಹೇಳಿದ್ದೇವೆ. ಆಮೇಲೆ ನೀವು ಆರ್ ಆರ್ ನಗರದ ನಿಮ್ಗೆ ಗೊತ್ತಿರಬೇಕು, ಸುಮಾರು ನೂರ ಹತ್ತು ಕಾಮಗಾರಿಗಳಲ್ಲಿ ಕಾಮಗಾರಿಯೇ ನಡೆದಿಲ್ಲ.
ಹೌದು
ಕೆಲವಿಗೆ ಕೆಲವು ನಕಲಿ ಬಿಲ್ಲು, ಕೆಲವಕ್ಕೆ ಕಳಪೆ ಕಾಮಗಾರಿ, ಕೆಲವು ಮಾತ್ರ ಒಂದು ನಾಲ್ಕೈದು ಕಾಮಗಾರಿಗಳು ಮಾತ್ರ ಪೂರ್ಣಗೊಂಡಿದ್ದಾವೆ. ಈ ರೀತಿ ಕಾಮಗಾರಿಗಳಿಗೆ ಅಧಿಕಾರಿಗಳು ಕೂಡ ಅವತ್ತು ಹೊಣೆಗಾರಿಕೆಯಾಗಿ ಅವ್ರು ಸಸ್ಪೆಂಡ್ ಆದರು. ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಹತ್ತು ಜನ ಏಳು ಜನ ಅಧಿಕಾರಿಗಳು ಸಸ್ಪೆಂಡ್ ಕೂಡ ಆದರು.
ಹೌದು,
ಸಿ ಈ ಮಟ್ಟದಲ್ಲಿ ಆ ಸರ್ಕಾರ ಮಾಡಿ ಹೋಗಿತ್ತು ಬಿ ಜೆ ಪಿ ಸರ್ಕಾರ. ನಾವು ಬಂದಾಗ ಐವತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದೀವಿ. ಬಿಡುಗಡೆ ಮಾಡಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಬಟ್ ಇನ್ನೂ ಬಿಡುಗಡೆ ಮಾಡಬೇಕಾಗಿದೆ. I agree, ಅವ್ರು ಅವ್ರಿಗೆ ಕಷ್ಟ ಇರ್ಬೋದು, ಅವ್ರಿಗೆ ಬಿಡುಗಡೆ ಮಾಡಬೇಕಾಗ್ತದೆ.
ಓಕೆ
ಎಲ್ಲ ಸಮಯದಲ್ಲೂ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ವರೆಗೂ ಹಣ ಬಿಡುಗಡೆ ಮಾಡಿದ್ದಾರೆ, ಸೀನಿಯರ್ ಟೈಮಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇನ್ನೂ ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಬೇಕಿದೆ. ಆದರೆ ಗುತ್ತಿಗೆದಾರರಿಗೆ ಯಾವ ರೀತಿಯಾಗಿ ಬೇರೆ ರೀತಿಯ ಯಾರು ಚಿತಾವಣೆ ಕೊಡ್ತಾ ಇದ್ದಾರೆ, ಬಿ ಜೆ ಪಿ ಕೊಡ್ತಾ ಇದ್ದಾರೆ, ಜೆ ಡಿ ಎಸ್ ಕೊಡ್ತಾ ಇದ್ದಾರೆ, ನಮ್ಗೆ ಗೊತ್ತಿಲ್ಲ.
ಓಕೆ,
ಆದರೆ ಅವರ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ, ಮುಂದಕ್ಕೂ ಮಾಡ್ತೀವಿ. ಇದು ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ, ಮಾನ್ಯ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾಗಿ ಆಲ್ರೆಡಿ ಅವ್ರು ಹೇಳಿದ್ದಾರೆ, ಆದರೆ ಹೇಳಿದ್ದಾರೆ.
ಹೌದು,
ಆದರೂ ಆದರೂ ಇದು ಆಶ್ಚರ್ಯ ಆಗಿದೆ ನಮಗೆ ಗುತ್ತಿಗೆದಾರರ ಬಿಹೇವಿಯರ್.
ನಿಜ.